ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭೂಮಿ ಅಜಿತ್ ಬರ್ಡೇಯನ್ನು ಆಚರಿಸಬೇಕು ಅಂತ ಅಂದ್ಕೊಂಡಿದ್ರೆ ಆತ ಕಡೆ ಅಜಿತ್ ಕವಿತಮ್ಮ ಅಂದರೆ ಶಾರದವ್ರನ್ನ ಕಾಪಾಡೋದಕ್ಕೆ ಅಂತ ಹೇಳಿ ಲಕ್ಷ್ಮಕ್ಕನ ಮನೆಗೆ ಹುಟ್ಟುತ್ತಾರೆ. ಈ ಒಂದು ಘಟನೆ ನಿಜಕ್ಕೂ ಕೂಡ ಅಜಿತ್ ಭೂಮಿಯ ನಡುವೆ ಒಂದು ದೊಡ್ಡ ಬಿರುಕನ್ನೇ ಸೃಷ್ಟಿ ಮಾಡುತ್ತಾ. ಇತ್ತ ಕಡೆ ಅಶ್ವಿನಿ ಶಾರದವ್ರನ್ನ ಕಿಡ್ನಾಪ್ ಮಾಡಬೇಕು ಅಂತ ಅನ್ಕೊಂಡಿರೋ ಪ್ಲಾನ್ ಉಲ್ಟಾ ಹೊಡೆಯತ್ತ. ಇದರ ನಡುವೆ ಮನಸ್ವಿನಿ ಯಾರು ಅನ್ನೋ ಸತ್ಯ ಕೂಡ ಮನೆಯಲ್ಲಿ ಬಟಾ ಬಯಲಾಗತ್ತ. ಬರ್ಡೇ ದಿನಾನೇ ಮರುದಿನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕಾಗಿದೆ, because ಇಲ್ಲಿ ಭೂಮಿಯ ಬರ್ಡೇ ಕೂಡ ಮರುದಿನನೇ ಇದೆ. ಅಂದಮೇಲೆ ಅಜಿತ್ ಬರ್ಡೇ ಆದ ಮರುದಿನನೇ ಮನಸ್ವಿನಿ ಬರ್ಡೇ ಇರೋದ್ರಿಂದಾಗಿ ಇಲ್ಲಿ ಭೂಮಿನೇ ಮನಸ್ವಿನಿ ಅನ್ನೋ ಸತ್ಯ ಗೊತ್ತಾಗಿ ಬಿಡುತ್ತಾ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತನ ಬರ್ಡೇಗೆ ಗಿಫ್ಟ್ ಬೇಕಾ ಅಂತ ಹೇಳಿ ಭೂಮಿ ಕೇಳಿದಾಗ ನನಗೆ ಬೇಕೇ ಬೇಕು ಗಿಫ್ಟು ಅಂತ ಹೇಳಿ ಹೇಳಿದ್ದಾರೆ. ಆದರೆ ತನಗೆ ಗಿಫ್ಟ್ ಏನೇನೋ ಬೇಡ, ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಏನು ಒಪಿನಿಯನ್ ಇದೆ, ಜೊತೆಗೆ ನಿನಗೆ ನನ್ನ ಬಗ್ಗೆ ಪ್ರೀತಿ ಇದೆಯಾ ಅನ್ನೋ ಒಂದು ವಿಷಯವನ್ನು ಲೆಟರಲ್ಲಿ ಬರ್ದು ಕೊಡಬೇಕು. ಬಟ್ ಯಾವುದೇ ರೀತಿ ಸುಳ್ಳು ಇರಬಾರ್ದು, ಮನಸ್ಸಿನ ಪ್ರತಿ ಮಾತನ್ನು ಕೂಡ ಪದಗಳಲ್ಲಿ ಪೋಣಿಸಿ ಇಡಬೇಕು ಅಂತ ಅಜಿತ್ ಹೇಳಿದ್ದಾರೆ. ಭೂಮಿ ಕೂಡ ಅದಕ್ಕೆ ಓಕೆ ಅಂತ ಹೇಳಿದ್ದಾಳೆ. ಈ ಒಂದು ಮುಖಾಂತರ ಅಜಿತ್ ಭೂಮಿಗೆ ತನ್ನ ಮೇಲೆ ಮನಸ್ಸಿದೆಯಾ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಅಜಿತ್ ಮುಂದಾಗ್ತಿದ್ದಾರೆ. ಆದರೆ ಭೂಮಿ ಕೆಲಸ ಅದು ಇದು ಅಂದ್ಕೊಂಡು ಲೆಟರ್ ಬರೆಯೋದಕ್ಕೆ ಹೋಗ್ತಿಲ್ಲ. ಬಟ್ ಇಲ್ಲಿ ಅಜಿತ್ ತುಂಬ ಸೂಕ್ಷ್ಮವಾಗಿ ಭೂಮಿಗೆ ರೂಮಿಗೆ ಹೋಗು, ರೂಮಿಗೆ ಹೋಗು, ನಿನಗೆ ಕೆಲಸ ಇದೆ, ಕ್ಲೀನ್ ಮಾಡಬೇಕಿದೆ ರೂಮ್ನ ಅಂತ ಹೇಳ್ತಿದ್ದೆ ಅಂತ ಹೇಳಿ ತಿಳಿಸ್ತಾರೆ. ಬಟ್ ಭೂಮಿಗೆ ಅದು ಅರ್ಥನೇ ಆಗೋದಿಲ್ಲ. ಬಟ್ ಒಂದು ಕ್ಷಣ ಇಲ್ಲಿ ಅಜಿತ್ ಜೊತೆ ಸತ್ಯನ ಹೊರಗಡೆ ಹೋಗ್ತಿದ್ದಾಗೆ ಭೂಮಿಗೆ ಗೊತ್ತಾಗ್ಬಿಡುತ್ತೆ, ಸಾಹೇಬ್ರು ಯಾಕೆ ಹೇಳಿದ್ರು ನನ್ನ ಅಂತ. ಮೊದಲು ಹೋಗಿ ಲೆಟರ್ ಬರಿಬೇಕು ಅನ್ಕೊಂಡಿದ್ದೆ ಭೂಮಿ ರೂಮಿಗೆ ಹೋಗ್ತಾಳೆ. ಈತ ಕಡೆ ಸತ್ಯಣ್ಣ, ಏನಪ್ಪ ಅಜಿತ ನಿಂದು, ಭೂಮಿನ ಯಾಕೆ ಅಷ್ಟು ಫೋರ್ಸ್ಫುಲಿ ರೂಮ್ ಕಳಿಸ್ತಾ ಇದ್ದೆ, ಏನಂತ ವಿಶೇಷ ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಸತ್ಯಣ್ಣ ಗೊತ್ತಿಲ್ವಾ, ಅವಳು ಲೆಟರ್ ಬರೀತೀನಿ ಅಂತ ಹೇಳಿದ್ಲಲ್ವಾ, ಲೆಟರ್ನ ಯಾವಾಗ ಓದೋದು ಅಂತ ಹೇಳಿ ಚಡಪಡಿಸ್ಕೊಂಡು ಕಾಯ್ತಿದ್ದೇನೆ ಅದಕ್ಕೋಸ್ಕರನೇ ಅಂತ ಹೇಳಿ ಅಜಿತ್ ಹೇಳಿದಾಗ, ಹೌದಲ್ವಾ, ನಂಗೆ ಮರ್ತೇ ಹೋಗಿತ್ತು, ಸೂಪರ್ವಾಗಿ ಒಂದು ಐಡಿಯಾ ಮಾಡಿ ಲೆಟರ್ ಬರೆಯೋ ಹಾಗೆ ಮಾಡಿದ್ಯಾ, ಖಂಡಿತವಾಗ್ಲೂ ಭೂಮಿ ಆ ಒಂದು ಲೆಟರ್ ಬರೀತಿದ್ದ ಹಾಗೇನೆ ಗೊತ್ತಾಗ್ಬಿಡುತ್ತೆ ಭೂಮಿ ಮನಸ್ಸಲ್ಲಿ ಏನಿದೆ ಅಂತ ಅಂದಾಗ, ಹೌದು ಸತ್ಯಣ್ಣ, ಭೂಮಿ ಮನಸ್ಸಲ್ಲಿ ನನ್ನ ಬಗ್ಗೆ ಪ್ರೀತಿ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಹೌದು, ನಿಮಗೆ ಮೊದಲೇ ಗೊತ್ತಿತ್ತು ಸ್ಟಾರ್ಟಿಂಗಲ್ಲೇ ನನಗೆ ಭೂಮಿ ಮೇಲೆ ಪ್ರೀತಿ ಆಗಿದೆ ಅಂತ ಅಂದಾಗ, ಹೌದು ನಾನೇನೋ ಹೇಳಿದ್ದೆ, ಬಟ್ ನೀನು ಒಪ್ಕೊಂಡಿರ್ಲಿಲ್ವಲ್ಲ, ಎಲ್ಲ ಇಲ್ಲ ಅಂತಾನೆ ಹೇಳ್ತಿದ್ದೆ ಅಂತ ಹೇಳಿ ಸತ್ಯಣ್ಣ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ಅದು ಯಾಕಂದ್ರೆ ಅಂತ ಹೇಳೋಕೆ ಬಂದಾಗ ಸತ್ಯಣ್ಣನೇ ಮುಂದುವರ್ತದೆ, ನಾನೇ ಹೇಳ್ತೀನಿ ಯಾಕೆ ಅಂತ. ನಿನಗೆ ಆಗ ಸಾಕ್ಷಿ ಆಧಾರಗಳು ಸಿಕ್ಕಿರಲಿಲ್ಲ, ಈಗ ಸಾಕ್ಷಿ ಆಧಾರಗಳು ಸಿಕ್ಕಿದೆ, ನಿನಗೆ ಪ್ರೀತಿಯಾಗಿದೆ ಅನ್ನೋ ವಿಷಯ ನಿನಗೆ ಗೊತ್ತಾಗಿದೆ ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಕರೆಕ್ಟಾಗಿ ಹೇಳಿದ್ರಿ ಸತ್ಯಣ್ಣ, ಈಗ ನನಗೆ ಅರ್ಥ ಆಗಿದೆ ಭೂಮಿ ಮೇಲೆ ಪ್ರೀತಿ ಎಷ್ಟಿದೆ ಅಂತ. ನಿಜಕ್ಕೂ ಕೂಡ ಭೂಮಿ ಬಿಟ್ಟಿರೋದೇ ಕಷ್ಟ ಅಂತ ಆಗ್ಬಿಟ್ಟಿದೆ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಖಡಕ್ ಪೊಲೀಸ್ ಇನ್ಸ್ಪೆಕ್ಟರ್ ಮನಸ್ಸಲ್ಲಿ ಆ ಬಾಯಿ ಬಡ್ಕಿ ಭೂಮಿನ ನಿಜವಾಗ್ಲೂ ಸಹಿಸ್ಕೊಳ್ಳೋದು, ಅಷ್ಟು ಮಟ್ಟಿಗೆ ಮಾತಾಡ್ತಾ ಇದ್ರು ಅದನ್ನು ತಾಳ್ಕೊಳ್ಳೋದು, ಅವಳ ಬಿಟ್ಟು ಇರೋಕ್ಕಾಗೋದೇ ಇಲ್ಲ ಅನ್ನೋದು. ಯಾಕೆ ಅಂದರೆ ಪ್ರೀತಿ ಬಿಟ್ಟರೆ ಇನ್ನೇನಿರತ್ತೆ, ಅದೇ ಕಾರಣಕ್ಕಲ್ವಾ ಆ ರೀತಿ ಆಗ್ತಿರೋದು. ಖಂಡಿತ ಅದು ನನಗೆ ಅರಿವಾಗಿದೆ. ಆದರೆ ಅದೇ ರೀತಿಯಾಗಿ ನೀವು ಇನ್ನೊಂದು ಮಾತನ್ನು ಕೂಡ ಹೇಳಿದರೆ, ನಿನಗೆ ಹೇಗೆ ಭೂಮಿ ಮೇಲೆ ಪ್ರೀತಿ ಆಗಿದೆಯೋ ಅದೇ ರೀತಿ ಭೂಮಿಗೂ ಕೂಡ ನಿನ್ನ ಮೇಲೆ ಮನಸ್ಸಿದೆ ಅಂತ ಅಂತ ಹೇಳಿ ಅಚ್ಚು ಸತ್ಯನನ್ನು ಕೇಳಿದಾಗ, ಹೌದು ಭೂಮಿಗೂ ಕೂಡ ನಿನ್ನ ಬಗ್ಗೆ ಮನಸ್ಸಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಆದರೆ ಅವಳು ಮನಸ್ಸಲ್ಲಿ ಏನಿದೆ ಅನ್ನೋ ವಿಷಯ ಲೆಟರಲ್ಲಿ ಬರೀತಾಳಲ್ವಾ, ಆನಂತರ ಗೊತ್ತಾಗ್ಬಿಡತ್ತೆ ಅವಳಿಗೆ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂದಾಗ. ಖಂಡಿತ ಅದರಲ್ಲಿ ಎರಡನೇ ಮಾತೇ ಇಲ್ಲ, ಖಂಡಿತ ಆ ಒಂದು ವಿಷಯಗಳು ಆ ಲೆಟರಲ್ಲಿ ಬರದೇ ಬರೀತಾಳೆ. ಹೇಗೂ ನೀನು ಹೇಳಿದ್ಯಾ ಅಲ್ವಾ ನಿನ್ನ ಮನಸ್ಸಲ್ಲಿರೋ ಎಲ್ಲ ವಿಷಯನೂ ಕೂಡ ಬರೀಬೇಕು ಅಂತ ಅಂತ ಹೇಳಿ ಸತ್ಯಣ್ಣ ಹೇಳಿದಾಗ ನಿಜವಾಗ್ಲೂ ಬರೀತಾಳೆ, ನಿಜವಾಗ್ಲೂ ನನ್ನ ಮೇಲೆ ಭೂಮಿಗೆ ಪ್ರೀತಿ ಇದೆಯಾ ಅಂತಾನೆ ಭಯ ಆಗ್ತದೆ ಅಂದಾಗ, ಆ ರೀತಿ ಏನು ಯೋಚನೆ ಮಾಡಬೇಡ, ಖಂಡಿತ ಪ್ರೀತಿ ಇದ್ದೇ ಇದೆ ಅಂತ ಹೇಳಿ ಸತ್ಯಣ್ಣ ಹೇಳ್ತಾರೆ. ಅಷ್ಟರಲ್ಲಿ ಈ ಕಡೆ ಭೂಮಿ ಕೂಡ ಬಂದದ. ಪಾಪ ಸಾಹೇಬರು ಹೇಳಿದ್ರಲ್ವ ಲೆಟರ್ ಬರಿಬೇಕು ಅಂತ, ಭೂಮಿ ತನ್ನ ಬಗ್ಗೆ ಎಷ್ಟು ಪ್ರೀತಿ ಇದೆ, ತನ್ನ ಬಗ್ಗೆ ಏನು ಒಪಿನಿಯನ್ ಇದೆ ಅನ್ನೋದನ್ನು ಮೊದಲು ಲೆಟರನ್ನು ಬರೀಬೇಕು ಅಂತ ಅಂದ್ಕೊಂಡಿದ್ದ. ಲೆಟರ್ ಬರೆಯೋಕೆ ಮುಂದಾಗ್ತಾಳೆ. ಮೊದಲು ಪತಿದೇವ್ರಿ ಅಂತ ಬರೆಯೋಕೆ ಶುರು ಮಾಡಿದ್ರೆ ಅವ್ರು ನನ್ನ ಪತಿನೇ ಅಲ್ಲ, ಪತಿದೇವ್ರಿ ಅಂತ ಹೇಗೆ ಬರೆಯೋದು, ಬೇಡ ಬೇಡ ಅಂತ ಹೇಳಿ ಗೀಚು ಬಿಸಾಕ್ತಾಳೆ. ನಂತರ ಕಾಂಟ್ಯಾಕ್ಟ್ ಗಂಡ ಅಂತ ಬರೀತಾಳೆ. ಇಲ್ಲ ಇಲ್ಲ, ಅವ್ರು ನನ್ನ ಕಾಂಟ್ಯಾಕ್ಟ್ ಗಂಡ ಆಗಿರ್ಬೋದು, ಬಟ್ ಆ ರೀತಿ ಬರೆದ್ರೆ ಚೆನ್ನಾಗಿರಲ್ಲ ಅಂತ ಬಿಸಾಡ್ತಾರೆ, ಗೆಳೆಯ ಅಂತ ಬಿಸಾಕ್ತಾಳೆ. ಏನು ಬರೀಲಿ ಅಂತ ಯೋಚನೆ ಮಾಡಿದ್ದೆ ಈ ಕಡೆ ಬರೆಯೋಕೆ ಶುರು ಮಾಡೇ ಬಿಡ್ತಾಳೆ. ಪ್ರತಿ ಪ್ರತಿ ಮಾತನ್ನು ಬರೀತಿದ್ದಾಳೆ. ಇದರ ನಡುವೆ ಸತ್ಯಣ್ಣ ಮತ್ತು ಅಚ್ಯುತ್ ಇಬ್ಬರು ಕೂಡ ಬಾಗ್ಲತ್ರ ಹೋಗಿ ಇಣುಕಿ ನೋಡ್ತಿದ್ದಾಳೆ. ನೋಡು ಭೂಮಿ ಬರೆಯೋಕೆ ಶುರು ಮಾಡ್ಕೊಂಡಿದ್ದಾಳೆ ಅವಳ ಮನಸ್ಸಿನ ಮಾತುಗಳನ್ನು ಅಂದಾಗ, ಈಗಲೇ ಹೋಗಿ ನಾನು ಓದ್ಬಿಡ್ತೇನೆ ಕಿತ್ಕೊಂಡು ಅಂತ ಅಚ್ಯುತ್ ಹೇಳಿದ್ರೆ, ತಾಳಪ್ಪ ತಾಳು, ಈಗ ತಾನೇ ಬರೆಯೋಕೆ ಶುರು ಮಾಡಿದ್ದಾಳೆ, ಫುಲ್ ಬರೀಲಿ ಅಂತ ಹೇಳಿ ಸತ್ಯಣ್ಣ ಅಚ್ಯುತ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಇತ್ತ ಕಡೆ ಭೂಮಿ ಲೆಟರ್ ಬರೀತಿದ್ದಾಗೆ ಪಲ್ಲವಿ ಅಕ್ಕ ಭೂಮಿ ಬಾ ಊಟ ಮಾಡುವಂತಿದ್ದಾಗೆ, ಸರಿ ಒಂದು ನಿಮಿಷ ಬರ್ತೀನಿ ಅಕ್ಕ ಅಂತ ಹೇಳಿದ್ದೆ. ತಾನು ಬರೆದಿರೋ ಲೆಟರನ್ನು ಕೃಷ್ಣನ್ ಮುಂದೆ ಇಟ್ಟಿದ್ದೆ, ಕೊಡೋ ಸಮಯದಲ್ಲಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಭೂಮಿ ಹೋಗ್ತಾಳೆ. ಇತ್ತ ಕಡೆ ಅಶ್ವಿನಿ ಕೊನೆಗೂ ಶಾರದಮ್ಮನ ನೋಡಿದಾಳೆ. ಶ್ರವಣ್ ಹೆಂಡತಿಯನ್ನ ನೋಡಿದೆ ಈ ದೈವ ಸನ್ನಿಧಿ ಕುಟುಂಬದ ಸೊಸೆ ಪಾಪ ಭಿಕ್ಷೆ ಬೇಡ್ತಿದ್ದಾಳೆ, ಬುದ್ಧಿಭ್ರಮಣಿ ಆಗಿದೆ, ಇಲ್ಲ ಆಕೆಯನ್ನ ನಾನು ನನ್ನ ಕಸ್ಟಡಿಗೆ ತಗೋಬೇಕು ಅನ್ಕೋತಾಳೆ. ಮೊದಲು ದೇವಿಯಾನಿಗೆ ವಿಷಯ ಹೇಳೋಣ ಅಂತ ಅನ್ಕೊಂಡು ಭಾವಿಸ್ತಾಳೆ. ಬಟ್ ಅವಳ ಇನ್ನೊಂದು ಮನಸ್ಸು ಬಂದಿದೆ, ಏನು ಮಾತಾಡ್ತಿದ್ಯಾ, ಏನು ಯೋಚನೆ ಮಾಡ್ತಿದ್ಯಾ, ದೇವಯಾನಿಗೆ ಯಾಕೆ ಕಾಲ್ ಮಾಡ್ತೀಯಾ, ನಿನಗೆ ಪಾಲಿಗೆ ಬಂದಿರತಕ್ಕಂಥ ಅದೃಷ್ಟವನ್ನು ಒತ್ತು ಕಳಿಸ್ತೀಯ ನೀನು, ಮೇನ್ ಡೋರ್ ಆಕೆ ಆ ಕೀಯನ್ನು ಇಟ್ಕೊಂಡು ನೀನು ಮನೇನ ಮನಸ್ವಿನಿಯಾಗಿ ಪ್ರವೇಶ ಮಾಡ್ಬೋದು. ದೇವಯಾನಿಗೇನಾದರೂ ವಿಷಯ ಗೊತ್ತಾದರೆ ಖಂಡಿತ ಶಾರದಾನ ಮುಗಿಸ್ಬಿಡ್ತಾಳೆ, ಅವಳು ಖಂಡಿತ ಉಳಿಸೋದಿಲ್ಲ. ಪೆದ್ದು ಥರ ಆಡ್ತಾ ಇದೆಯಲ್ಲ ಅಂತ ಹೇಳಿ ಮನಸ್ಸು ಹೇಳ್ತಿದ್ದಾಗೆ, ಹೌದು ದೇವಿಯಾನಿಗೆ ಹೇಳೋದೇ ಬೇಡ, ನಾನು ಮನಸ್ವಿನಿಯಾಗಿ ಮನೆಗೆ ಹೋಗಬೇಕು ಅಂದರೆ ಶಾರದಾನೆ ನನಗೆ ಅದರ ಕೀ ಅಂತ ಹೇಳಿ ಅನ್ಕೋತಾಳೆ. ತದನಂತರ ಇಲ್ಲಿ ರೌಡಿಗೆ ಕಾಲ್ ಮಾಡ್ತಾಳೆ. ರೌಡಿಗೆ ಕಾಲ್ ಮಾಡಿದೆ, ಭದ್ರಾ ನಿಮ್ಮ ನಂಬರನ್ನು ಕೊಟ್ಟ, ನನಗೊಂದು ಕೆಲಸ ಆಗಬೇಕಾಗಿತ್ತು, ನೀವು ಕಿಡ್ನಾಪ್ ಮಾಡಬೇಕಿತ್ತು ಅಂದಾಗ ಯಾರನ್ನ ಅಂತ ಹೇಳಿದಕ್ಕೆ ಫೀಮೇಲ್ ಅಂತ ಹೇಳ್ತಾರೆ. ಹಾಗಿದ್ರೆ ಡಬಲ್ ರೇಟ್ ಆಗುತ್ತೆ, ಏನು ಮಾಡಬೇಕು ಹೇಳಿ ಅಂದಾಗ, ಖಂಡಿತ ಡಬಲ್ ರೇಟ್ ಆದರೂ ಕೊಡ್ತೀನಿ, ಏನೂ ಮಾಡೋದಿಲ್ಲ, ನಾನು ಹೊರಗಡೆ ಕಾರಲ್ಲಿ ನಿಂತಿರ್ತೀನಿ, ನೀವು ಅವರನ್ನು ಹೊರಗಡೆ ಕರ್ಕೊಂಡು ಬರಬೇಕು ಅಷ್ಟೇ ಅಂತ ಹೇಳಿದಾಗ ಸರಿ ಆಯಿತು ಅಂತ ಡೀಲನ್ನು ರೌಡಿ ಒಪ್ಕೋತಾರೆ. ನಂತರ ಈ ಕಡೆ ಅಜಿತ್ ಬರ್ತಾರೆ. ಅಜಿತ್ ಮನೆಗೆ ರೂಮಿಗೆ ಬಂದದ್ದೇ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಎಲ್ಲಿಟ್ಟಿರ್ಬೋದು ಲೆಟರ್ನ ಅಂತ. ಎಲ್ಲಿ ಹುಡುಕಿದ್ರು ಕೂಡ ಸಿಗ್ತಿಲ್ಲ. ಅಷ್ಟರಲ್ಲಿ ಭೂಮಿನೇ ಬರ್ತಾಳೆ. ಭೂಮಿ ಬಂದಿದ್ದೆ, ಏನು ಹುಡುಕ್ತಿದ್ರ ಸಾಹೇಬ್ರೆ ಅಂದಾಗ, ಏನೂ ಇಲ್ಲ ಅಂತ ಹೇಳ್ತಾರೆ. ಈ ರೀತಿನ ಶಿಸ್ತಿನ ಸಿಪಾಯಿ ಥರ ಇರಬೇಕು ಇನ್ಸ್ಪೆಕ್ಟರ್, ಅದನ್ನು ಬಿಟ್ಟು ಈ ರೀತಿ ಮಾಡೋದಾ? ಸರಿ ಈ ಕಡೆ ಬನ್ನಿ ಅಂತ ಹೇಳಿ ಮಲ್ಕೊಂಡೇ ಬಿಡ್ತಾಳೆ. ಏನಿದು ಮಲ್ಕೋತಾ ಇದೆಯಾ ಅಂದಾಗ, ನೀವು ಕೂಡ ಮಲ್ಕೊಳ್ಳಿ ಸಾಹೇಬ್ರೆ, ನಿದ್ದೆ ಬರ್ತಾ ಇಲ್ವಾ, ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತಿದ್ರು ಕೂಡ ನಂಗೆ ನಿದ್ರೆ ಬರ್ತಿಲ್ಲ, ಹೋಗಿ ಕೇರ್ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಬಂದ್ಬಿಡ್ತಾರೆ. ಏನಪ್ಪ ಇದು, ಕೇರ್ ಮಾಡೋಕೆ ಹೋದರೆ ನಾವು ಯಾವಾಗ ಡೆಕೋರೇಷನ್ ಮಾಡೋದು? ಇವತ್ತು ಬರ್ಡೇ 12 ಗಂಟೆ ಒಳಗೆ ಆಚರಿಸ್ಬೇಕು, ಇಲ್ಲಾಂದರೆ ನಾಳೆ ನನ್ನ ಬರ್ಡೇ ಬಂದ್ಬಿಡುತ್ತೆ, ನನ್ನ ಬರ್ಡೇ ದಿನ ಅವ್ರ ಬರ್ಡೇ ಆಚರಿಸೋಕ್ಕಾಗತ್ತಾ ಅಂತ ಅಂದ್ಕೊಂಡಿದ್ದೆ. ಭೂಮಿ ಬರ್ತಾಳೆ ಕೆಳಗಡೆ ಇಳಿದು. ಎಲ್ಲರ ಜೊತೆ ಕೇರಂ ಬನ್ನಿ ಬನ್ನಿ ಅಂತ ಅಜಿತ್ ಕರೀತಿದ್ದಾರೆ. ಯಾರೊಬ್ರು ಬರೋಕೆ ಒಪ್ಕೋತಿಲ್ಲ. ಈ ಕಡೆ ನಚ್ಚಿ ಅಂತೂ ತಲೆ ನೋಯ್ತಾ ಇದೆ ನನಗೆ ಅಂದಾಗ, ನೀನು ಡಾಕ್ಟರ್ ಆಗಿರ್ಬೋದು, ಆ್ಯಕ್ಟರ್ ಅಂತೂ ಆಗೋಕ್ಕಾಗಲ್ಲ, ನೀನು ಡೌ ಮಾಡ್ತಿದ್ಯಾ ಅಂತ ನಂಗೆ ಚೆನ್ನಾಗಿ ಗೊತ್ತು, ಇನ್ಸ್ಪೆಕ್ಟರ್ ಹತ್ರನೇ ಡೌ ಮಾಡ್ತಿದ್ಯಾ ನೀನು ಅಂತ ಹೇಳಿ ಅಜಿತ್ ಕೇಳ್ತಾರೆ. ತದನಂತರ ಇದ್ದ ಕಡೆ ಎಲ್ಲರೂ ಕೂಡ ನಮ್ಮ ಕೆಲಸ ಇದೆ ಅಂತ ಹೇಳಿ ಭೂಮಿ ಮತ್ತು ಸಂಗೀತಮ್ಮ ಅಲ್ಲಿಂದ ಹೊರಟ್ಬಿಡ್ತಾರೆ. ಯಾಕೆಲ್ಲ ಈ ರೀತಿ ಆಡ್ತಿದ್ರ ಅಂತ ಅಜಿತ್ ಕೇಳ್ತಿದ್ರ. ಈ ಕಡೆ ಭೂಮಿ ಬಂದಿದ್ದೆ ಲಕ್ಷ್ಮಕ್ಕ ಕಾಲ್ ಮಾಡಿದ್ರು, ಅವ್ರ ಮನೆಯವ್ರ ಹತ್ರ ಯಾರೋ ಇಬ್ರು ಮಾಸ್ಕ್ ಹಾಕೊಂಡು ಓಡಾಡ್ತಿದಾರಂತೆ, ತುಂಬ ಅಪಾಯ ಇದೆ ಅಂತ ಹೆದರ್ಕೋತಿದ್ರು ಸಾಹೇಬ್ರೆ, ಮೊದಲು ಹೋಗಿ ಅಂದಾಗ ಈ ಕಡೆ ಅಜಿತ್ ಹೊರಡೋಕೆ ಸಿದ್ಧವಾದ್ರೆ ಇತ್ತ ಕಡೆ ಸತ್ಯನ ಹಂಗೆ ಭೂಮಿ ಬಂದಿದೆ, ಅಣ್ಣ ಇದೆಲ್ಲ ಸುಳ್ಳು, ಸುಮ್ಮನೆ ನಾವು ಅರೇಂಜ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಹೇಳಿರೋದು, ಲಕ್ಷ್ಮಕ್ಕಂಗೂ ಕಾಲ್ ಮಾಡಿ ಹೇಳ್ತೀನಿ, ನೀವು ಯಾವುದೇ ಕಾರಣಕ್ಕೂ ಸತ್ಯ ಅನ್ನೋ ಹೆಸರಿಟ್ಕೊಂಡು ಅಜಿತ್ ಸಾಹೇಬ್ರಿಗೆ ಸತ್ಯ ಹೇಳೋಕೆ ಹೋಗಬೇಡಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅಜಿತ್ ಮತ್ತು ಸತ್ಯಣ್ಣ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭೂಮಿ ಹೋಗಿದ್ದೆ ಲಕ್ಷ್ಮಕ್ಕಂಗೆ ಕಾಲ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ನಂತರ ಇಲ್ಲಿ ಲಕ್ಷ್ಮಕ್ಕ ಕೂಡ ಕವಿತಮ್ಮನ ಹತ್ರ ನಾಳೆ ಭೂಮಿ ಬರ್ಡೇ ಇದೆ, ಅವರಮ್ಮ ಇದ್ದಾಗ ಯಾವಾಗಲೂ ಕೂಡ ಕೇಸರಿ ಭಾತನ್ನೇ ಕೇಕ್ ಅಂತ ಕಟ್ ಮಾಡಿಸಿ ತಿನ್ನಿಸ್ತಾ ಇದ್ರು, ಅವಳಂತೂ ಇಡೀ ದಿನ ಕೇಸರಿ ಭಾತನ್ನೇ ತಿಂತಾ ಇದ್ಲು, ನಾಳೆ ಕೂಡ ಭೂಮಿನ ಕರೆದು ನಾವು ಕೇಸರಿ ಭಾತನ್ನ ಕಟ್ ಮಾಡಿಸೋಣ, ಅವರಮ್ಮ ಇದ್ದಿದ್ರೆ ಅದನ್ನೇ ಮಾಡ್ತಿದ್ರು ಅಂತ ಹೇಳಿ ಕವಿತಮ್ಮ ಅಂದರೆ ಶಾರದಾ ಅವರ ಜೊತೆ ಲಕ್ಷ್ಮಕ್ಕ ಹೇಳಿ ಹಾಗೆ ಮಲ್ಕೋತಾರೆ. ಇದರ ನಡುವೆ ಇತ್ತ ಕಡೆ ಭೂಮಿ ಎಲ್ಲರೂ ಕೂಡ ಸೇರ್ಕೊಂಡು ಅರೇಂಜ್ಮೆಂಟ್ ಮಾಡ್ತಿದ್ದಾರೆ. ಎಲ್ಲ ಸೂಪರ್ಬಾಗಿ ಅರೇಂಜ್ಮೆಂಟ್ಸ್ ಆಗಿದೆ. ಇತ್ತ ಕಡೆ ಅಜಿತ್ ಸತ್ಯಣ್ಣ ತುಂಬ ಗಾಬರಿಯಿಂದ ಏನಾಯಿತು ಏನು ಅಂತ ಲಕ್ಷ್ಮಕ್ಕನ ಮನೆಗೆ ಬಂದಿದ್ದಾರೆ. ಇಡೀ ವಟ್ಟಾರದ ಮಂದಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದ ಕಡೆ ಕಿಡ್ನಾಪ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ಲು ಅಶ್ವಿನಿ, ಬಟ್ ಆ ಪ್ಲಾನ್ ಉಲ್ಟಾ ಹೊಡ್ತದೆ. ಹಾಗಿದ್ರೆ ಶಾರದಾ ಅವ್ರನ್ನ ನೋಡಿದ್ದೆ ಅಜಿತ್ ಮನೆಗೆ ಬರ್ಡೇ ದಿನ ಕರ್ಕೊಂಡು ಹೋಗ್ತಾರೆ. ಇಷ್ಟು ದಿನ ಶಾರದಾ ಅವ್ರು ಇಲ್ಲದೆ ಬರ್ಡೇನೇ ಮಾಡ್ಕೋಬಾರ್ದು ಅಂತ ಅನ್ಕೊಂಡಿದ್ದಂತ ಅಜಿತ್ ಇವತ್ತು ಶಾರದಾ ಅವರ ಜೊತೆ ಯಾಕೇನೆ ಬರ್ಡೇಯನ್ನ ಆಚರಿಸ್ಕೋತಾರೆ. ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.